ಇನ್ನೊಂದು ಕಡೆಯಲ್ಲಿ ಇದೇ ವಿಚಾರವಾಗಿ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಕೂಡ ಮಾತನಾಡಿದ್ರು. ಯಾರೇ ಆಗಲಿ ಇಂಥ ಪದಗಳನ್ನು ಬಳಕೆ ಮಾಡೋದು ತುಂಬಾ ತಪ್ಪು. ಮುನಿರತ್ನ ಧ್ವನಿ ಅಂತ ಹೇಳಿದ್ರೆ ಬಿಡುಗಡೆ ಆಗಿರುವಂಥ ಆಡಿಯೋದಲ್ಲಿ ಇರೋದು ಮುನಿರತ್ನ ಅವರದ್ದೇ ಧ್ವನಿನ ಅಥವಾ ಬೇರೆಯವರ ಧ್ವನಿನ, ಅದು ಕೂಡ ಮುಂದಿನ ಹಂತದಲ್ಲಿ ತನಿಖೆ ಆಗಬೇಕು. ಆ ವಿಚಾರವಾಗಿ ಧಾರವಾಡದಲ್ಲಿ ಸಚಿವರಾಗಿರುವಂಥ ಸಂತೋಷ್ ಲಾಡ್ ಈ ಹೇಳಿಕೆಯನ್ನು ಕೊಟ್ಟರು. ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವವರು ಹೀಗೆ ಮಾಡಬಾರ್ದು ಅಂತ ಹೇಳಿದ್ದಾರೆ.
ಯಾರೇ ಆಗಿರ್ಲಿ, ಪ್ರತಿನಿಧಿ ಅಂತಲ್ಲ, ಯಾರೇ ಆಗಿದ್ರು ಕೂಡ ಈ ರೀತಿ ಅವ್ರು ಬಳಸಬಾರ್ದು. ಅದು ಒರಿಜಿನಲ್ ಡೂಪ್ಲಿಕೇಟ್ ಮುಂದೆ ಗುರ್ತಾಗಬಾರ್ದು. ಪ್ರಿಮಾ ಫೇಸಿ ಎವಿಡೆನ್ಸ್ ಮೇಲೆ ಈ ರೀತಿ ಅರೆಸ್ಟ್ ಆಗಿದೆ. ಎಸ್ಪೆಷಲಿ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಈ ತರ ಪದ ಬಳಕೆಗಳು ಮಾಡಬಾರ್ದು. ಅದಕ್ಕೆ ಕಾನೂನು ಕ್ರಮ ತಗೊಂಡಿದೀವಲ್ಲ. ಯಾರೇ ಆಗಿರ್ಲಿ, ಪ್ರತಿನಿಧಿ ಅಂತಲ್ಲ, ಯಾರೇ ಆಗಿದ್ರು ಕೂಡ ಈ ರೀತಿ ಅವ್ರು ಬಳಸಬಾರ್ದು. ಅದು ಒರಿಜಿನಲ್ ಡೂಪ್ಲಿಕೇಟ್ ಮುಂದೆ ಗುರ್ತಾಗಬಾರ್ದು. ಪ್ರಿಮಾ ಫೇಸಿ ಎವಿಡೆನ್ಸ್ ಮೇಲೆ ಈ ರೀತಿ ಅರೆಸ್ಟ್ ಆಗಿದೆ. ಎಸ್ಪೆಷಲಿ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಈ ತರ ಪದ ಬಳಕೆಗಳು ಮಾಡಬಾರ್ದು. ಅದಕ್ಕೆ ಕಾನೂನು ಕ್ರಮ ತಗೊಂಡಿದೀವಲ್ಲ. ಯಾರೇ ಆಗಿರ್ಲಿ, ಪ್ರತಿನಿಧಿ ಅಂತಲ್ಲ, ಯಾರೇ ಆಗಿದ್ರು ಕೂಡ ಈ ರೀತಿ ಅವ್ರು ಬಳಸಬಾರ್ದು. ಅದು ಒರಿಜಿನಲ್ ಡೂಪ್ಲಿಕೇಟ್ ಮುಂದೆ ಗುರ್ತಾಗಬಾರ್ದು. ಪ್ರಿಮಾ ಫೇಸಿ ಎವಿಡೆನ್ಸ್ ಮೇಲೆ ಈ ರೀತಿ ಅರೆಸ್ಟ್ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.